ಏ ರಾಜು, ಈ ಬೀಚ್ ಹತ್ರ ಏನೋ ಮಾಡ್ತಿದ್ಯಾ?
ಏನಿಲ್ಲ ಕಣೆ ಪಿಂಕಿ, ಬೋರ್ ಆಗ್ತಾ ಇತ್ತು, ಅದಕ್ಕೆ ಬೀಚ್ ಹತ್ರ ಬಂದೆ. ನಾನೊಂದು ಕತೆ ಹೇಳ್ತೀನಿ, ಕೇಳಿಸ್ಕೊಂತ್ಯಾ?
ನೀನು ಕತೆ ಹೇಳ್ತೀಯಾ? ಸರಿ ಹೇಳು, ನನಗೂ ಬೋರ್ ಆಗ್ತಿದೆ, ಕೇಳೋಣ.
ಮತ್ತೆ ನಾನೊಂದು ಹಳ್ಳಿ ಇಲಿ ಮತ್ತೆ ಸಿಟಿ ಇಲಿ ಅಂತ ಕತೆ ಹೇಳ್ತೀನಿ, ಕೇಳಿಸ್ಕೊ ಆಯ್ತಾ?
ಹಳ್ಳೀಲಿ ಸಿಟಿ ಇಲಿನ? ಅದೇನಪ್ಪ ಅಂತ ಕೂತಿ ಹೇಳು ನೋಡೋಣ, ಕೇಳಿಸ್ಕೊತೀನಿ.
ಒಂದಿನ ಸಿಟಿ ಇಲಿ ಹಳ್ಳಿ ಇಲಿ ಮನೆಗೆ ಬರುತ್ತಂತೆ.
ನಿಲ್ಸು, ಏನೋ ಇಲಿಗಳಿಗೂ ಮನೆ ಇರುತ್ತೇನೋ?
ಸುಮ್ಮನೆ ಕತೆ ಕೇಳಿ ಇಮ್ಯಾಜಿನೇಷನ್ ಮಾಡ್ಕೊಳ್ಳಿ ಆಯ್ತಾ?
ಓಕೆ ಅಪ್ಪ, ಡಿಸ್ಟರ್ಬ್ ಮಾಡಲ್ಲ, ಹೇಳು.
ಕೇಳಿಸ್ಕೊ. ಒಂದಿನ ಸಿಟಿ ಇಲಿ ಹಳ್ಳಿ ಇಲಿ ಮನೆಗೆ ಬರುತ್ತಂತೆ. ಹಳ್ಳಿ ಇಲಿಗೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತಂತೆ, ಸಿಟಿಯಿಂದ ನನ್ನ ಫ್ರೆಂಡ್ ಬಂದಿದೆ ಅಂತ, ಆಯ್ತಾ? ಅಲ್ಲಿನ ವಾತಾವರಣದಲ್ಲಿ ಹುಲ್ಲುಗಾವಲು ಮತ್ತೆ ತಂಪಾದ ವಾತಾವರಣ ನೋಡಿ ಸಿಟಿ ಇಲಿಗೆ ತುಂಬಾ ಅಂದ್ರೆ ತುಂಬಾ ಖುಷಿ ಆಗುತ್ತಂತೆ. ಆಮೇಲೆ ಹಳ್ಳಿ ಇಲಿ ಸಿಟಿ ಇಲಿನ ಕರ್ಕೊಂಡೋಗಿ ಹಸಿಯಾದ ತರಕಾರಿ, ಬಟಾಣಿ, ಮೂಲಂಗಿ, ಸೊಪ್ಪು, ಕಾಳು ಎಲ್ಲ ಕೊಡ್ತಂತೆ. ಪಟ್ಟಣದ ಇಲಿ ಮತ್ತೆ ಕೇಳ್ತಂತೆ, ನೀನು ನಮ್ಮೂರಿಗೆ ಬಾ, ನೀನು ನಮ್ಮೂರಿಗೆ ಬಾ, ನಿನಗೆ ಎಷ್ಟೊಂದು ವೆರೈಟೀಸ್ ಆಫ್ ಫುಡ್ಸ್ನ ಕೊಡ್ತೀನಿ ಅಂತ ಸ್ಟೈಲಾಗಿ ಹೇಳ್ತೀನಿ.
ಏನೋ ಇಲಿಗೂ ಇಂಗ್ಲೀಷ್ ಬರುತ್ತಾ?
ಸಿಟಿಲಿ ಕಣೆ ಬರುತ್ತೆ, ಕೇಳಿಸ್ಕೊಳ್ಳಿ. ನಾನು ನಮ್ಮ ಊರಲ್ಲಿ, ನಮ್ಮ ಸಿಟಿಯಲ್ಲಿ ನಿಮಗೆ ವೆರೈಟೀಸ್ ಆಫ್ ಫುಡ್ ಕೊಡ್ತೀನಿ ಬಾ ಅಂತ ಹೇಳ್ತಂತೆ.
ಆಮೇಲೆ ಇಲಿ ಹೋಯ್ತಾ ಅಲ್ಲಿಗೆ?
ಕೊನೆ ಸಿಟಿ ಅಂದ್ರೆ ಯಾರಿಗೂ ಇಷ್ಟ ಆಗಲ್ಲ, ನಿಮಗೂ ಇಷ್ಟ ಅಲ್ವಾ? ಆಮೇಲೆ ಸಿಟಿಲಿ ಹಳ್ಳಿ ಇಲಿನ ಕರ್ಕೊಂಡು ಸಿಟಿ ಮನೆ ಕರ್ಕೊಂಡು ಹೋಯ್ತಂತೆ. ಇಲಿಗೆ ಭಯ ಆಗ್ತಾ ಹೋಯ್ತಂತೆ. ಅದ್ರ ಮೇಲೆಲ್ಲ ಗಾಡಿ, ಆಟೋ ಎಲ್ಲ ಓಡಾಡ್ತಿರೋದು ನೋಡಿ ಸಿಕ್ಕಾಪಟ್ಟೆ ಭಯ ಆಗ್ತಾ ಇರುತ್ತೆ. ಹಂಗ ಆಮೇಲೆ ಕೊನೆಗೂ ಸಿಟಿ ಇಲಿ ಮನೆಗೆ ತಲುಪುತ್ತೆ. ಸಿಟಿ ಇಲಿ ಮನೇಲಿ ವೆರೈಟೀಸ್ ಆಫ್ ಫುಡ್ಡು, ಸ್ವೀಟ್ಸು, ರಸ್ಮಲೈ ಎಲ್ಲ ನೋಡಿ ಸಿಕ್ಕಾಪಟ್ಟೆ ಖುಷಿಯಾಗಿ ಹೊಟ್ಟೆ ಬೇರೆ ಹಸ್ತಿರುತ್ತಾ, ಹಳ್ಳಿಯಿಂದ ಬಂದಿರ್ತಾರಲ್ಲ, ತಿನ್ಲಿಕ್ಕೆ ಶುರು ಮಾಡ್ತಾರಂತೆ. ತಿಂತಾ ಇರ್ತಂತೆ.
ಖಾಲಿ ಆಗೋಯ್ತಾ?
ಇಲ್ಲ ಕಣೆ, ಕೇಳಿ ಸುಮ್ಮನೆ.
ಸರಿ ಸರಿ, ಹೇಳು.
ಹಾಗೆ ತಿಂತಾ ಇರ್ಬೇಕಾದ್ರೆ ಆಮೇಲೆ ಆ ಮನೆ ಓನರ್, ನಿಜವಾದ ಓನರ್ ಬರ್ತಾನಂತೆ. ದೊಡ್ಡ ದೊಡ್ಡ ಕಾಲಲ್ಲಿ ದಾಪುಗಾಲು ಹಿಡ್ಕೊಂಡು ಬೆಕ್ಕಿನ ಜೊತೆ ಬರ್ತಾನಂತೆ. ಇದನ್ನ ನೋಡಿ ಇಬ್ಬರಿಗೂ ಸಿಕ್ಕಾಪಟ್ಟೆ ಹೆದರಿಕೆ ಆಗಿ ಓಡೋಗ್ಬಿಡ್ತಾರೆ. ಅವ್ರು ಹೋದಾಗೆಲ್ಲ ಬರೋದು ತಿನ್ನೋದು, ಹೋದಾಗೆಲ್ಲ ಬರೋದು ತಿನ್ನೋದು, ಎದ್ರುಕೊಂಡು ಹೋಗ್ತಾ ನೋಡಿದ ಅಲ್ಲಿ ಇಲ್ಲಿಗೆ ಏನಾಯ್ತು, ನೀನು ನಿನ್ ಸಿಟಿಲಿ ಈ ತರ ಎದ್ರುಕೊಂಡು ಎದ್ರುಕೊಂಡು ತಿನ್ನೋದ್ಕಿಂತ ನಾನು ನಮ್ಮ ಹಳ್ಳಿಲಿ ಆರಾಮಾಗಿ ದವಸ ಧಾನ್ಯ ಬಟಾಣಿ ತಿನ್ಕೊಂಡೆ ಜೀವನ ಮಾಡ್ತೀನಿ. ನಾನಂತೂ ಇನ್ನ ಉಪವಾಸ ಇದ್ರು ಹಳ್ಳಿ ಮಾತ್ರ ಬರಲ್ಲಪ್ಪ, ನಿನ್ ಸಿಟಿಗೆ ಒಂದು ಗುಡ್ ಬೈ ಅಂತ ಹೇಳಿ ಉಪ್ಪು ಓಡ ಬಿಡುತ್ತಂತೆ.
ಹೌದಾ? ಆದರೂ ಇದರಿಂದ ಏನೋ ಕಲಿಬೇಕು ಕಣೋ, ಆದರೆ ಏನು ಅಂತ ಗೊತ್ತಾಗ್ತಿಲ್ಲ.
ನಿಂಗೇನು ಅರ್ಥ ಆಯ್ತು ಹೇಳು? ನಮ್ಮಲ್ಲಿ ಏನಿರುತ್ತೋ ಅದರಲ್ಲೇ ಖುಷಿ ಪಡಬೇಕು. ಬೇರೆಯವ್ರ ಹತ್ರ ಅದಿದೆ ಇದಿದೆ ಅಂದ್ಕೊಂಡ್ರೆ ಅವ್ರ ಸಿಟಿಗೆ ಹೋದಾಗಲೇ ಗೊತ್ತಾಗೋದು ಅವ್ರು ಯಾವ ಥರ ಸ್ಟ್ರಗಲ್ ಪಡ್ತಿರ್ತಾರೆ ಅಂತ. ಇದ್ರಲ್ಲೇ ನಾವು ಖುಷಿಯಾಗಿರ್ಬೇಕು. ಅರ್ಥ ಆಯ್ತೇನೆ ಪಿಂಕಿ? ನೀನು ಅತಿ ಆಸೆ ಪಡಬೇಡ ಇನ್ಮೇಲೆ, ಗೊತ್ತಾಯ್ತಾ?
ಓಕೆ ಕಣೋ, ನನ್ನ ರಾಜು ಹೇಳಿದ ಕತೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಫಾಲೋ ಮಾಡಿ. Thank you.
ಅಪ್ಪ.